ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. ಏನಪ್ಪ ಇವತ್ತು ಸ್ಪೆಷಲ್ ವೀಡಿಯೋ ಅಂತ ಅಂದರೆ, ನಾಟಿ ಸ್ಟೈಲ್ ಫಾರಂ ಕೋಳಿ ಚಾಪ್ಸ್ ಹೇಗೆ ಮಾಡೋದು, ಸಿಂಪಲಾಗಿ ವಿತಿನ್ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ನೀವು ಈ ಚಿಕನ್ ಚಾಪ್ಸ್ನ ಮಾಡ್ಕೊಬೋದು. ತುಂಬ ಬೇಗ ಆಗುತ್ತೆ. ಮತ್ತು ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಮುದ್ದೆ, ರೈಸ್ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂಥ ಒಂದು ಸೂಪರ್ ಚಾಪ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಇಲ್ಲಿ ಪರೋಟ ಮಾಡ್ಕೊಂಡಿದ್ವಿ ಮನೆಯಲ್ಲಿ, ಅದಕ್ಕೆ ಈ ಚಾಪ್ಸ್ನ ಮಾಡಿದ್ವಿ. ಮೊದಲು ನಾನಿಲ್ಲಿ ನೀಟಾಗಿ ಚಿಕನ್ನ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಎರಡರಿಂದ ಎರಡೂವರೆ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದ್ಬಿಟ್ಟು ಅರಿಶಿನ ಹಾಕಿ ನಾನು ಇಲ್ಲಿ ಯೂಸ್ ಮಾಡ್ತಿರೋವಂಥದ್ದು. ಎಣ್ಣೆ ಒಳಗೆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಹುರಿಬೇಕು. ಅದು ಒಂದು ಎರಡರಿಂದ ಮೂರು ನಿಮಿಷ ಹುರಿದಾದ್ಮೇಲೆ ನಾನು ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಸಾಲೆ ಏನೇನಪ್ಪ ಅಂದರೆ ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಚಕ್ಕೆ ಲವಂಗ ಪೌಡರ್ ಇಷ್ಟು ಹಾಕ್ಕೊಂಡು ಒಂದು ಗ್ರೀನ್ ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಮತ್ತೆ ಹೇಳ್ತಾ ಇದ್ದೀನಿ ಏನೇನು ಹಾಕಿದ್ರೆ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಚಕ್ಕೆ ಲವಂಗ ಪೌಡರ್ ಅರ್ಧ ಸ್ಪೂನ್ ಇಷ್ಟು ಹಾಕ್ಕೊಂಡು ನಾನಿಲ್ಲಿ ಒಂದು ಗ್ರೀನ್ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಗ್ರೀನ್ ಪೇಸ್ಟು ಚೆನ್ನಾಗಿ ಸುಂಡಬೇಕು ಚಿಕನ್ ಜೊತೆ. ಅದು ಚಿಕನಲ್ಲಿರೋ ನೀರೆಲ್ಲ ನೀಟಾಗಿ ಬಿಟ್ಕೊಂಡು ನೀರೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೊ ಆ ಗ್ಯಾಪಲ್ಲಿ ನಾವು ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಎರಡು ಸ್ಪೂನ್ ಕಾಯಿ, ಎರಡು ಸ್ಪೂನ್ ಧನಿಯಾ ಪೌಡರ್, ಎರಡು ಸ್ಪೂನು ಚಿಕನ್ ಮ ಚಿಕನ್ ಸಾಂಬಾರು ಪೌಡರು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಗಸಗಸೆ ಇಷ್ಟು ಹಾಕ್ಕೊಂಡು ನಾನು ಇಲ್ಲಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಫುಲ್ ನುಣ್ಣಗೆ. ನೆಕ್ಸ್ಟ್ ನೋಡಿ, ಚಿಕನ್ ಈ ರೀತಿ ನಾನೇನು ಮುಂಚೆ ಗ್ರೀನ್ ಮಸಾಲ ಹಾಕಿದ್ದೆ, ನೀಟಾಗಿ ಈ ರೀತಿ ನೀರು ಕಮ್ಮಿ ಆಗ್ತಾ ಹೋಗಬೇಕು. ಆವಾಗ ನಾವು ಅದು ಫುಲ್ ನೀರೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿ ಆದಮೇಲೆ ನೀರೆಲ್ಲ ಕಮ್ಮಿ ಆದಮೇಲೆ ನಾವು ಇಲ್ಲೇನು ನಾವು ಕಾಯಿ ಮಸಾಲ ಮಾಡ್ಕೊಂಡಿದ್ವಿ ಅಲ್ವಾ, ಕಾಯೆಲ್ಲ ರುಬ್ಕೊಂಡು ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಫುಲ್ ಆ ಕಾಯಿ ಮಸಾಲ ಫುಲ್ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಆ ರೀತಿ ಚೆನ್ನಾಗಿ ನಾವು ಮೇಲಿಂದ ಕೆಳಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನಾನು ಏನು ಮಸಾಲ ಇತ್ತಲ್ವ, ಮಿನಿಮಮ್ ಒಂದು ಲೋಟ, ಒಂದು ದೊಡ್ಡ ಲೋಟ ನೀರನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀರು ಹಾಕ್ತಲೇ ನಾವೇನಾದ್ರು ಮಾಡಿದ್ರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಲೋಟ ನೀರು ಹಾಕ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ನಿಮಗೆ ಚಪಾತಿ, ಪೂರಿ, ಮುದ್ದೆ, ರೈಸ್ ಎಲ್ಲದಕ್ಕೂ ಪರ್ಫೆಕ್ಟಾಗಿ ನೀವು ತಿನ್ಬೋದು.
ನೆಕ್ಸ್ಟ್ ಏನಪ್ಪ ಅಂದರೆ ನಾನಿಲ್ಲಿ ಅರ್ಧ ಸ್ಪೂನ್ ಅಷ್ಟೇ ನಾನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. Because already ಖಾರಕ್ಕೆ ನಾವು ಹಾಕಿರೋದ್ರಿಂದ ಚಿಕನ್ ಮಸಾಲ ನಾನಿಲ್ಲಿ ಬರೀ ಅರ್ಧ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಕುಕ್ಕರ್ ಮುಚ್ಚಿಬಿಟ್ಟು ಮೂರು ವಿಷಲ್ ಕೂಗಿಸ್ಬೇಕು ನಾವು. ಅದನ್ನು ಕೂಗೋಕ್ಕಿಟ್ಟು ನಾನು ಪರೋಟ ಬೇಯಿಸ್ಕೊತಾ ಇದ್ದೀನಿ. ಇದು ರೆಡಿಮೇಡ್ ಪರಾಟ ಅಪ್ಪ ತಂದಿದ್ದರು, ಚಪಾತಿ ಎಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಪರೋಟ ತೊಗೊಂಬಂದಿದ್ರು. ಸೊ ನಾನಿಲ್ಲಿ ಪರೋಟಾನ ಫಸ್ಟು ಎಣ್ಣೆ ಹಾಕಿ ಬೇಯಿಸ್ಕೊತಾ ಇಲ್ಲ. ನೀವು ಫಸ್ಟೇ ಪರೋಟ ಯಾವತ್ತೂ ಎಣ್ಣೆ ಹಾಕೋಕೆ ಹೋಗ್ಬೇಡಿ, ಪರೋಟ ಗಟ್ಟಿ ಆಗಿಬಿಡುತ್ತೆ. ಎರಡು ಸೈಡೂ ನೀಟಾಗಿ ಒಂದು ಸ್ವಲ್ಪ ಅರ್ಧ ಬೆಂದಾದಮೇಲೆ ನೀವು ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ಬೇಯಿಸಿ. ನಿಜ ನೀವು ಎಷ್ಟೊತ್ತಿಟ್ರೂ ಪರೋಟ ತುಂಬ ಮೆತ್ತಗಿರುತ್ತೆ. ಸ್ಟಾರ್ಟಿಂಗ್ಗೆ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಚಪಾತಿ ಆದರೂ ಆಯಿತು, ಪರೋಟ ಆದರೂ ಆಯಿತು, ಇದೊಂದು ಟಿಪ್ನ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಸೈಡು ನೀಟಾಗಿ ಪರಾಟಾನ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನೋಡಿ, ಇದು ತ್ರೀ ವಿಷಲ್ಸ್ ಆಗಿ ಕುಕ್ಕರ್ ಆರಿದ್ಮೇಲೆ ತೆಗ್ದಿದ್ದೀನಿ. ಸೊ ನಾನು ಅದು ಇದಾದಮೇಲೂ ಕೂಡ ಒಂದು ಐದು ನಿಮಿಷ ನಾನು ಒಲೆ ಮೇಲಿಟ್ಟು ಚಿಕನ್ನ ಬೇಯಿಸ್ಕೊತೀನಿ. ಯಾಕೆ ಅಂದರೆ ನಾವು ಪುಡಿ ಹಾಕಿರೋದ್ರಿಂದ ಮಸಾಲ ಎಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ ಮತ್ತು ಪುಡಿ ಸ್ಮೆಲ್ಲು ಒಂದೊಂದ್ಸಲ ಬರುತ್ತೆ. ಸೊ ಆ ಪುಡಿ ಸ್ಮೆಲ್ ಹೋಗೋದಕ್ಕೋಸ್ಕರ ಒಂದು ಐದು ನಿಮಿಷ ಕಾಲ ನಾನು ಇದನ್ನು ಕುದಿಸ್ತೀನಿ. ನೀವೇ ನೋಡ್ತಾ ಇರ್ಬೋದು ಕಲರ್ ಆಗಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಮ್ಮೆ ನೀವು ಮನೇಲಿ ಈ ಚಾಪ್ಸ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಜ ಟೇಸ್ಟ್ ಅಂತೂ ನಮ್ಮ ಮನೇಲಿ ಎಲ್ಲ ಇಷ್ಟಪಟ್ಟರು. ನೀವು ಒಮ್ಮೆ ಟ್ರೈ ಮಾಡಿ. Thank you so much.